Hi friends, welcome back to Nammakhushi YouTube channel. ನಾನಿವತ್ತು ಶೇರ್ ಮಾಡ್ತಾ ಇರೋ ರೆಸಿಪಿ ಮೂಲಂಗಿ ಬೇಳೆ ಸಾಂಬಾರು. ಇದು ಸಿಂಪಲಾಗಿ ತುಂಬ ಚೆನ್ನಾಗಿರುತ್ತೆ. ಸೊ ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫಸ್ಟ್ ಇದಕ್ಕೆ ಒಂದು ಹಾಫ್ ಬೌಲಷ್ಟು ಬೇಳೆ ತೊಗೊಂಡ್ಬಿಡೋಣ. ತೊಳೆದಿಟ್ಕೊಂಡಿರೋ ಬೇಳೆ ಅದು, ನೆನೆಸೆಲ್ಲ ಏನಿಟ್ಟಿಲ್ಲ, ಹಾಗೆ ತೊಳೆದಿರೋದಷ್ಟೇ. ಸೊ ಹಾಫ್ ಕಪ್ ಬೇಳೆ ತೊಗೊಂಡು ನಾನು ಒಂದು 4 ದೊಡ್ಡದು ಮೂಲಂಗಿ ತೊಗೊಂಡಿದ್ದೀನಿ. ಈ ಮೂಲಂಗಿ ರೌಂಡ್ಗೆ ಯಾಕೆ ಕಟ್ ಮಾಡಿದ್ದೀನಿ ಅಂತಂದರೆ ರಿಂಗ್ ರಿಂಗ್ ಥರ ಚೆನ್ನಾಗಿ ಬರುತ್ತೆ. ನಾವು ಅವಾಗೆಲ್ಲ ಆಟಾಡ್ತಾ ಇದ್ವಿ, ಸೊ ಅದಕ್ಕೆ ನಾನು ಆ ಥರ ಬರುತ್ತೆ ಅಂತ ತೊಗೊಂಡಿದ್ದೀನಿ. ಕೆಲವೊಬ್ಬರು ಹಾಫ್ ಹಾಫ್ ಕಟ್ ಮಾಡ್ತಾರೆ, ನೀವು ಆ ಥರನೂ ಮಾಡ್ಕೋಬೋದು. ಬಟ್ ಈ ಥರ ಮಾಡಿಕೊಂಡ್ರೆ ನನಗಿಷ್ಟ, ರಿಂಗ್ ಥರ ಬರುತ್ತಲ್ಲ ಊಟ ಮಾಡುವಾಗ ಅದನ್ನೆಲ್ಲ ಆಟಾಡ್ಬೋದು ಅಂತ ಅಷ್ಟೇ. ಸೊ ನಾವು ಯಾವುದು ಬೌಲಲ್ಲಿ ಬೇಳೆ ತೊಗೊಂಡಿದ್ವಲ್ಲ ಅದರಲ್ಲಿ 3 ಕಾಲಷ್ಟು ನೀರು ತೊಗೊಳ್ಳಿ. ನೀರನ್ನ ಅದಕ್ಕೆ ಹಾಕ್ಬಿಟ್ಟು ಕುಕ್ಕರ್ನ ಮುಚ್ಚಿಟ್ಬಿಡಿ. ಸೊ ನನಗೆ ಮೂಲಂಗಿ ಥರ ಕಟ್ ಮಾಡ್ಕೊಂಡು ಊಟ ಮಾಡೋದಂದರೆ ತುಂಬ ಇಷ್ಟ. ಸೊ ಗ್ಯಾಸ್ ಹಚ್ಬಿಟ್ಟು ಒಂದು 4-5 ವಿಷಲ್ ಹೊಡೆಸ್ಬಿಡಿ. ಒಂದು ಜಾರ್ ತೊಗೊಳ್ಳಿ. ಒಂದು ಮೀಡಿಯಮ್ ಸೈಜ್ ಈರುಳ್ಳಿ ತೊಗೊಂಡಿದ್ದೀನಿ, ಸ್ವಲ್ಪ ಕಾಯಿ ತೊಗೊಂಡಿದ್ದೀನಿ ಹೆಚ್ಕೊಂಡ್ಬಿಟ್ಟು. ನಿಮಗೆ ತುರಿದು ತೊಗೊಳ್ತೀನಿ ಅಂದರೆ ತುರಿದ್ಬಿಟ್ಟು ತೊಗೋಬೋದು. ಸೊ 2 ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಜೀರಿಗೆನೇ ಮೇಯ್ನ್ ಇಂಪಾರ್ಟೆಂಟು, ಯಾಕಂದರೆ ಮೂಲಂಗಿ ಸಾಂಬಾರು ಸ್ವಲ್ಪ ಸ್ಮೆಲ್ ಬರುತ್ತೆ ಅಲ್ವಾ. ಸೊ ಸ್ವಲ್ಪ ಜೀರಿಗೆ ತೊಗೊಳ್ಳಿ, ಒಂದು ಲವಂಗ ತೊಗೊಳ್ಳಿ. ಆವಾಗ ನಿಮಗೆ ಮೂಲಂಗಿ ಸ್ಮೆಲ್ ಬರೋಲ್ಲ, ಘಮ ಘಮ ಅನ್ನುತ್ತೆ. ಅದಷ್ಟೇ ಮಿಕ್ಸಿಗೆ ಹಾಕ್ಕೊಳ್ಳಿ. ಸೊ ನೋಡಿ ಈ ಥರ ಬರುತ್ತೆ. ಇದಾದಮೇಲೆ ನಾನು 2 ಟೊಮೆಟೊ ತೊಗೊಂಡಿದ್ದೀನಿ. ಒಂದು ಒಗ್ಗರಣೆಗೆ ಹಾಕ್ತೀನಿ, ಇನ್ನೊಂದು ಇದಕ್ಕೆ. ಸೊ ಹಾಫ್ ಟೇಬಲ್ ಸ್ಪೂನಷ್ಟು ಖಾರದ ಪುಡಿ, ಸಾಂಬಾರು ಪುಡಿ ಇದಕ್ಕೆ ಮೇಯ್ನ್ ಇಂಪಾರ್ಟೆಂಟು. ಸಾಂಬಾರು ಪುಡಿ ಹಾಕ್ಕೊಳ್ಳಿ 2 ಟೀ ಸ್ಪೂನಷ್ಟು. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ. ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ಬಿಟ್ಟು ಮಿಕ್ಸಿಗೆ ಹಾಕ್ಕೊಳ್ಳಿ, ಸ್ವಲ್ಪ ನೀರು ಹಾಕ್ಕೊಂಡು. ಇದಕ್ಕೆ ಜೀರಿಗೆ, ಲವಂಗ, ಕೊತ್ತಂಬರಿ ಸೊಪ್ಪು ಮೇಯ್ನ್ ಇಂಪಾರ್ಟೆಂಟು, ಯಾಕಂದರೆ ಮೂಲಂಗಿ ಸಾಂಬಾರು ಸ್ವಲ್ಪ ಸ್ಮೆಲ್ ಬರುತ್ತೆ ಅಲ್ವಾ, ಅದಕ್ಕೆ. ಸೊ ಒಂದು ಪಾತ್ರೆ ತೊಗೊಳ್ಳಿ. ಪಾತ್ರೆ ತೊಗೊಂಡು 1 ಟೇಬಲ್ ಸ್ಪೂನ್ ಅಷ್ಟೇ ಎಣ್ಣೆ ಹಾಕಿ, ಜಾಸ್ತಿ ಎಲ್ಲ ಎಣ್ಣೆ ಹಾಕೋಕ್ಕೆ ಹೋಗಬೇಡಿ. ಯಾವುದಕ್ಕೆ ನೆಸೆಸಿಟಿ ಇರುತ್ತೋ ಅದಕ್ಕೆ ಜಾಸ್ತಿ ಎಣ್ಣೆ ಹಾಕಿ, ಯಾವುದಕ್ಕೆ ಸ್ವಲ್ಪ ತೊಗೋಬೇಕನ್ಸುತ್ತೋ ಎಣ್ಣೆ ಅದಕ್ಕೆ 1 ಸ್ಪೂನಷ್ಟಷ್ಟೇ ತೊಗೊಳ್ಳಿ, ಸಾಕಾಗುತ್ತೆ. ಸೊ ಸಾಸಿವೆ ಸಿಡಿದಾದ್ಮೇಲೆ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಳಿ. ಕರ್ಬೇವಿನ ಸೊಪ್ಪು ಹಾಕ್ಕೊಂಡ್ಬಿಟ್ಟು ಅರ್ಧ ಈರುಳ್ಳಿ ತೊಗೊಳ್ಳಿ, ಇಲ್ಲ ಚಿಕ್ಕ ಈರುಳ್ಳಿ ತೊಗೊಂಡ್ಬಿಟ್ಟು ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಾಕಿ. ಟೊಮೆಟೊನೂ ಅಷ್ಟೇ ಉದ್ದ ಕಟ್ ಮಾಡ್ಕೊಂಡಿದ್ದೀನಿ ನಾನು.
ಅದನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಅದೇನು ಬೇಳೆ ಬೇಯಿಸ್ಕೊಂಡಿರ್ತೀವಲ್ಲ 2-3 ವಿಷಲ್ ಹೊಡೆಸ್ಕೊಂಡು ಅದನ್ನು ಆ ಒಗ್ಗರಣೆಗೆ ಹಾಕ್ಕೊಂಡಿರ್ತೀವಲ್ಲ ಅದಕ್ಕೆ ಹಾಕ್ಕೊಂಡ್ಬಿಡಿ. ಮೂಲಂಗಿ ಅಂತೂ ಗ್ಯಾಸ್ಟ್ರಿಕ್ಕಿಗೆ ತುಂಬ ಒಳ್ಳೆಯದು. ಯಾರ್ಯಾರು ಗ್ಯಾಸ್ಟ್ರಿಕ್ ಪ್ರಾಬ್ಲಮಿಂದ ಇದ್ದೀರೋ ಅವರು ಹಸಿ ಮೂಲಂಗಿ ತಿನ್ನಿ, ಇಲ್ಲ ಈ ಥರ ಸಾಂಬಾರು ಮಾಡಿಕೊಂಡು ತಿನ್ಬೋದು. ನಾವೇನು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಅದಕ್ಕೆ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಂಬಿಡಿ. ಜಾರಲ್ಲಿ ಏನು ಮಿಕ್ಕಿರುತ್ತಲ್ಲ ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಹಾಕ್ಕೊಳ್ಳಿ, ಅದು ವೇಸ್ಟ್ ಮಾಡಬಾರ್ದಲ್ಲ, ಅದಕ್ಕೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮೂಲಂಗಿ ಡೈಜೆಸ್ಟಿವ್ ಹೆಲ್ತಿಗೆ ಒಳ್ಳೆಯದು, ಗ್ಯಾಸ್ಟ್ರಿಕ್ಕಿಗೆ ಒಳ್ಳೆಯದು. ಮೂಲಂಗಿಯಲ್ಲಿ ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ. ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಸೊ mulangi sambar ready. Thanks for watching.